ಈ ಪೇಂಟಿಂಗ್ ಮಾಡಕ್ಕಂತ ಸುಮಾರು ಒಂದು 30-35 ವರ್ಷ ಆತ್ರಿ ನಾನು. ಇದೇ ಫೀಲ್ಡ್ನೊಳಗನೆ DMCನೂ ಮಾಡಿದೆ ಗದಗಿನೊಳಗೆ. ಜಾಬ್ ಪರ್ಪಸ್ ಅಂತೇಳಿ ಮಾಡಿದೆ, ಕೆಲಸ ಅಂತ ಸಿಗಲಿಲ್ಲ. ಆಮ್ಯಾಗ 2001ರಾಗ ಬಿದ್ದು ಬೋರ್ಡ್ ಬರ್ಯಾಕ ಹೋಗಿ ಬಿದ್ದು ಕೈ ಮುರ್ಕೊಂಡೆ. ಮತ್ತು ಅದ್ರೊಳಗೆ ಕೈ ಮುರ್ಕೊಂಡು ಮತ್ತು ಅದ್ರಾಗ ಮತ್ತು ಇದನ್ನ ನಂಬ್ಕೊಂಡು ಜೀವನ ಮಾಡೋ ಹೊತ್ನ್ಯಾಗ ಮತ್ತು ಬೇರೆ ಇನ್ಕಮ್ ಇರಲಿಲ್ಲ ನನಗೆ. ಇದನ್ನ ಮಾಡೇ ಜೀವನ ಮಾಡ್ಬೇಕು. ನಮ್ಮ ಹೆಸರು ಸ್ವಾಮಿಲಿಂಗ ಅಂತ ಹೇಳ್ರಿ. ಸ್ವಾಮಿಲಿಂಗ, ನಮ್ಮದು ಹಾನಗಲ್. ಈ ಪೇಂಟಿಂಗ್ ಮಾಡಕ್ಕಂತ ಸುಮಾರು ಒಂದು 30-35 ವರ್ಷ ಆತ್ರಿ ನಾನು. ಮೊದಲೆಲ್ಲ ಬೋರ್ಡ್ ಗೀಡ್ ಎಲ್ಲ ಬರ್ಕೊಂತ ಸಣ್ಣಕ್ಕೆ ಇದೇ ಫೀಲ್ಡ್ನೊಳಗನೆ DMCನೂ ಮಾಡಿದೆ ಗದಗಿನೊಳಗೆ. ಜಾಬ್ ಪರ್ಪಸ್ ಅಂತೇಳಿ ಮಾಡಿದೆ, ಕೆಲಸ ಅಂತ ಸಿಗಲಿಲ್ಲ. ಆಮ್ಯಾಗ 2001ರಾಗ ಬಿದ್ದು ಬೋರ್ಡ್ ಬರ್ಯಾಕ ಹೋಗಿ ಬಿದ್ದು ಕೈ ಮುರ್ಕೊಂಡೆ. ಮತ್ತು ಅದ್ರೊಳಗೆ ಕೈ ಮುರ್ಕೊಂಡು ಮತ್ತು ಅದ್ರಾಗ ಮತ್ತು ಇದನ್ನ ನಂಬ್ಕೊಂಡು ಜೀವನ ಮಾಡೋ ಹೊತ್ನ್ಯಾಗ ಮತ್ತು ಬೇರೆ ಇನ್ಕಮ್ ಇರಲಿಲ್ಲ ನನಗೆ. ಇದನ್ನ ಮಾಡೇ ಜೀವನ ಮಾಡ್ಬೇಕು. ಹಿಂಗೆ ಕೈ ಮುರಿದ್ರು ಸಹಿತ ಬಿಡಲಿಲ್ಲ. ಇದೇ ವೃತ್ತಿ ಒಳಗನೆ ಇದು ಮಾಡ್ಕೊತ ಬಂದೆ. ಬಟ್ ಈ ಪೇಂಟಿಂಗ್ ಇದ್ರೊಳಗೆ ನಾವು ಸ್ವಲ್ಪ ಒಳ್ಳೆಯ ಕಡೆ ಹೆಸರು ಮಾಡಿದ್ದೀನಿ, ಕೆಲಸ ಸಿಗ್ತದೆ.
ಯಾವ ಯಾವ ಕಡೆ ಬಿಡಿಸಿದ್ರಿ ಇದೇ ಥರ ಚಿತ್ರ?
ಈಗ ಹಿರೇಕೆರೆ ತಾಲೂಕಿನೊಳಗೆ ಬಾಳಂಬಿಡ, ಇದು ಸಾರಿ ಹೊಲಬಿಕೊಂಡ, ಆಮ್ಯಾಗ ಹೆಣ್ಣು ಮಕ್ಕಳ ಶಾಲೆ ಭಾಳ ಕಡೆ ಮಾಡಿದ್ದೀನಿ. ಸಿರ್ಗಂಬಿ, ರಟ್ಟಿಹಳ್ಳಿ ಭಾಳ ಕಡೆ ಮಾಡಿದೆ.
ಬೇರೆ ಬೇರೆ ಡಿಸ್ಟಿಕ್ ಅಂದ್ರೆ ಇದೇ ಒಂದು?
ಬೇರೆ ಬೇರೆ ಡಿಸ್ಟಿಕ್, ಚಿಕ್ಕಮಗಳೂರು ಡಿಸ್ಟಿಕ್ ಎಲ್ಲ ಮಾಡಿದೆ. ಮೂಡಿಗೆರೆ ತಾಲೂಕು, ಆಮ್ಯಾಗ NR Pura taluk ಎಲ್ಲ ಬೇರೆ.
ಮೂಲತಃ ಹಾನಗಲ್ ರೀ?
ಮೂಲತಃ ಹಾನಗಲ್ಲು.
ಹುಟ್ಟಿದ್ದು ಬೆಳೆದಿದ್ದೆಲ್ಲ ಅಲ್ಲೇ?
ಹುಟ್ಟಿದ್ದು ಇದು ಹಾವೇರಿ ಹತ್ರ ಆಲ್ದಗಟ್ಟಿ ನಮ್ಮದು. ಹಾವೇರಿ ಪಕ್ಕದಲ್ಲಿ ಆಲ್ದಗಟ್ಟಿ. ಈಗ ಹಾನಗಲ್ಲು ನೆಲೆಸಿದ್ದೀನಿ ಅಷ್ಟೇ. ಒಟ್ಟು ಎಲ್ಲ ಕಡೆ ಎಲ್ಲ ಡಿಸ್ಟಿಕ್ನಾಗ ಹೋದ್ರು ಇದೇ ಕೆಲಸನ ನಂದು, ಇದೇ ವೃತ್ತಿ.
ಈ ಹವ್ಯಾಸ ಹೆಂಗೆ ಬರ್ತದೆ?
ಇದು ಮೊದಲಿಂದನೂ ಹಾಗೆ ಪ್ರಾಕ್ಟೀಸ್ ಮ್ಯಾಗ ಬಂದಿರೋದು. ಹಾಂ, ಅದು ದಿನೇ ದಿನೇ ಜಾಸ್ತಿ ಆಕೋತ ಬಂತು. ಜಾಸ್ತಿ ಆಯ್ಕಂತ ಈಗ ಈ ಮಟ್ಟಕ್ಕೆ ಒಂದು ಸ್ವಂತ ದುಡಿಮೆ ಮಾಡೋ ಲೆವೆಲ್ಗೆ ಬಂದಂಗೆ ಆಗೈತಿ. ಮತ್ತು ಜಾಬ್ ಅಂತೂ ಸಿಗೋದಿಲ್ಲ, ಮತ್ತು ಇದೇ ಒಂದು ಜಾಬ್ ನಡೀತದೆ, ತೊಂದರೆ ಇಲ್ಲ.
ಒಟ್ಟು ಜೀವನ ಅಂತ ನಡೆಯಾಕತ್ತೈತ್ರಿ ಈಗ.
ಆದರೆ ಈಗ ಡಿಜಿಟಲ್ ಬಂದಾಗಿಂದ ಸ್ವಲ್ಪ ತೊಂದರೆ ಆಗೈತಿ, ಆರ್ಟಿಸ್ಟ್ಗಳಿಗೆ ತೊಂದರೆ ಆಗೈತಿ. ಈಗ ಇದ್ರದ್ದು ಕರೆಕ್ಟಾಗಿ ಬೆಲೆ ಗೊತ್ತಿರೋರು ಒಂದು ಸ್ವಲ್ಪ ಇದು ವ್ಯಾಲ್ಯೂ ಕೊಡ್ತಾರೆ. ಇಲ್ಲಾಂದ್ರೆ ಅಷ್ಟು ಯಾಕೆ ದುಡ್ಡು ಕೊಡ್ಬೇಕು, ಫ್ಲೆಕ್ಸ್ ಮಾಡಿಸ್ಬಿಡೋಣ ಹಂಗೆ ಹಿಂಗೆ ಕೆಲವರು ಜನ ಇರ್ತಾರೆ. ಹಂಗಾಗಿ ಸ್ವಲ್ಪ ಆದರೆ ಇದ್ರದ್ದು ಒಂದು ಸ್ವಲ್ಪ ಆರ್ಟನ್ನು ಪ್ರೀತಿ ಮಾಡೋಂಥವ್ರು ಕರೆದು ವರ್ಕ್ ಚೆನ್ನಾಗಿದೆ ಅವ್ರದ್ದು, ಕೆಲಸ ಕೊಡ್ಬೇಕಂತೇಳಿ ಕೆಲವರು ಕೆಲಸ ಕೊಡ್ತಾರೆ. ಹಂಗೆ ನೋಡಿ ನಡೀತದೆ ಒಟ್ಟು ಜೀವನ, ಮಾಡ್ಲಿಂಗಿಲ್ಲ. ಈ ಥರ ಇದೆ. ಬೇರೆ ಇನ್ಕಮ್ ಇಲ್ಲ, ಇದನ್ನ ಮಾಡಿಕೊಂಡೆ ಜೀವನ ಮಾಡ್ಬೇಕು.
ನೀವು ಮತ್ತೆ ಯಾರು ನಿಮಗೆ?
ನಾನೊಬ್ಬನೇ ಮಾಡೋದು. ಹ್ಞೂ, ವರ್ಕ್ ಇಲ್ಲ ಇಲ್ಲ, ಕುಟುಂಬದಲ್ಲಿ ನಾನೊಬ್ಬನೇ ಆರ್ಟಿಸ್ಟ್.
ಈ ಥರ ಯಾರೂ ಇಲ್ಲ ಕುಟುಂಬದಲ್ಲಿ? ನೀವು
ಸುಮಾರು 30-35 ವರ್ಷದಿಂದ ಮಾಡ್ತಾಯಿದ್ದೀನಿ.
ಎಲ್ಲಿವರೆಗೂ ಕಲ್ತಿರಿ ನೀವು ಕಲೆ?
ನಂದು SSLC ಆಗಿ PUC second year fail ಆಗಿದೆ ಒಂದು ಸಬ್ಜೆಕ್ಟ್ ಇದೆ. ಫೇಲ್ ಆಗೋ ಕಾರಣ ಇದೆ ಆರ್ಟ್. ಈ ಆರ್ಟ್ನೊಳಗೆ ಜಾಸ್ತಿ
ಇದ್ರ ಮೇಲೆ ಭಾಳ ಕಾನ್ಸಂಟ್ರೇಟ್
ಕಾನ್ಸಂಟ್ರೇಷನ್ ತೊಗೊಂಡು ಸ್ಟಡಿ ಕಡೆ ಜಾಸ್ತಿ ಇದು ಮಾಡಲಿಲ್ಲ, ಈ ಆರ್ಟನ್ನು ಜಾಸ್ತಿ ತಲೆ ಹಚ್ಕೊಂಡು ಸೆಕೆಂಡ್ ಇಯರ್ PUC fail ಮಾಡಿಕೊಂಡೆ. ಫೇಲ್ ಮಾಡ್ಕೊಂಡ ನಂತರ ಮತ್ತಷ್ಟು ಇದಾಯಿತು. ಇದೇ ಫೀಲ್ಡಲ್ಲಿ ಜಾಸ್ತಿ ಮೂಮೆಂಟ್ ಮಾಡಿದೆ ನಾನು. ಈಗ ಗುರು ಹತ್ರ ಹೋಗಿ ಕಲ್ತಿಲ್ಲ ನಾವು. ಇದರಲ್ಲಿ ಆರ್ಟ್ ಕಾಲೇಜ್ ಅಂತ ಒಂದಿದೆ, ಜಾಬ್ ಪರ್ಪಸ್ ಅಂತೇಳಿ 2 ವರ್ಷ ಗದಗಿನಲ್ಲಿ ಚಿತ್ರಕಲಾ ತರಬೇತಿ ಮಾಡಿದೆ. ಆ ತರಬೇತಿ ಮಾಡಿದ ನಂತರ ನಾನು ಖಾಲಿ ಮನೇಲಿ ಕೂತ್ಕೊಂಡೆ. ಜಾಬ್ ಅಂತೂ ಅಪಾರ್ಚುನಿಟಿ ಯಾವ ಸಿಗಲಿಲ್ಲ. ಒಂದು ಪ್ರೈವೇಟ್ ಸ್ಕೂಲಿಗೆ ಕರೆದಿದ್ರು, ಕಾಲ್ಫಾರ್ಮ್ ಮಾಡಿದರು, ಅಪ್ಲಿಕೇಶನ್ ಹಾಕಿದ್ದೆ. ಆವಾಗ ಅಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಡೊನೇಷನ್ನು ಡಿಮಾಂಡ್ ಮಾಡಿದರು. ಆ ಡೊನೇಷನ್ ಕೊಡೋಷ್ಟು ಮನ್ಯಾಗ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಹಿಂಗಾಗಿ ನನಗೆ ನೌಕರಿ ಅನ್ನೋದು ತಪ್ಪೋಯ್ತು. ಮತ್ತೆ ತಿರುಗಿ ನಾನು ಇದನ್ನು ಅಪಾಯಿಂಟ್ಮೆಂಟಿಗೆ ಪ್ರಯತ್ನ ಮಾಡಲಿಲ್ಲ.
ಈ ಥರ ಚಿತ್ರ ಬಿಡಿಸ್ತೀನಿ ಅಂದ್ರೆ ಮನ್ಯಾಗ ಏನಂತ ಅಂತಾರೆ? ಮನೆಗೆ
ಮನ್ಯಾಗ ಏನಂತಾರೆ ರೀ, ಅದಕ್ಕೆ ಪ್ರೋತ್ಸಾಹ ಕೊಡ್ತಿದ್ರು ನನಗೆ, ವರ್ಕ್ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡ್ತಿದ್ರು, ಮಾಡು ಅಂತೇಳಿ.
ನಿಮ್ಮ ಊರನ್ನವರೆಲ್ಲ ಏನಂದ್ರಿ ಈ ಎಲ್ಲ ಈ ಥರ ಬಿಡಿಸೋದೆಲ್ಲ ನೋಡಿದ್ವಿ?
ಇಲ್ಲ, ಅದು ಅಪ್ರಿಷಿಯೇಟ್ ಮಾಡ್ತಾರೆ ರೀ, ಚೆನ್ನಾಗಿದೆ ವರ್ಕು, ಒಳ್ಳೆ ಆರ್ಟ್ ಐತಿ ಅಂತೇಳಿ ಎಲ್ಲರೂ ಖುಷಿ ಪಡ್ತಾರೆ. ಬೇರೆ ಬೇರೆ ತಾಲೂಕಲ್ಲಿ ಬೇರೆ ಬೇರೆ ಡಿಸ್ಟ್ರಿಕ್ಟ್ನೊಳಗೆ ಮಾಡಿದ ವರ್ಕ್ ಪ್ರತಿಯೊಬ್ಬರು ಲೈಕ್ ಮಾಡ್ಯಾರ ಎಲ್ಲ ಕಡೆನೂ. ಅವ್ರು ಲೈಕ್ ಮಾಡೋದ್ರಿಂದ ಈಗ ನನಗೂ ಒಂಥರ ಖುಷಿ, ನಾವು ಮಾಡಿದ ಕೆಲಸ 4 ಜನಕ್ಕೆ ಒಂದು ಉಪಯೋಗ ಆಕತಿ, ಒಳ್ಳೇದಾಗತ್ತಲ್ಲ ಅಂತೇಳಿ. ನನಗೆ ಲಾಭ ಇಲ್ದಿದ್ರು ಸಹಿತ ನಾವು ಮಾಡಿದ ಕೆಲಸ 4 ಜನಗೆ ಇಷ್ಟ ಆಗಂಗೆ ನಾವು ಮಾಡ್ತೀವಿ. ಅದು ನನ್ನ ಖುಷಿ ಈ ಪೇಂಟಿಂಗ್ ಇದ್ರೊಳಗೆ. ಒಂದರಲ್ಲಿ ಲಾಭ ಆಕತಿ, ಒಂದರಲ್ಲಿ ಲುಕ್ಸಾನ್ ಆಕತಿ. ಕಲ್ತಿರ್ತೇವೆ ಅಂದಾಗ ಇದನ್ನು ಮಾಡೋದು ಅಷ್ಟೇ. ಬಟ್ ಒಟ್ಟು ಇದರಿಂದ ನಮಗೊಂದು ಸ್ವಲ್ಪ ಜೀವನಕ್ಕೆ ಒಂದು ದಾರಿದೀಪ ಆದಂಗೆ ಆಗೈತಿ, ಅನ್ನದ ಮಾರ್ಗ ಆಗೈತಿ.
ಮಕ್ಕಳೆಲ್ಲ ಇದ್ದಾರೆ?
ಮಕ್ಕಳಿದ್ದಾರೆ, 3 ಜನ ಇದ್ದಾರೆ.
ಏನು ಓದ್ತಾರೆ?
ಒಬ್ಬ ಲಾಸ್ಟ್ನೇದವ ಗಂಡು ಮಗ, ಅವ ಇಂಜಿನಿಯರಿಂಗ್ ಮಾಡಕತ್ತಾನ, ಈಗ ಮುಗೀತ ಒಂದು BA. ಒಬ್ಬಕ್ಕಿದು BCom ಆಗೈತಿ, ಒಬ್ಬಕ್ಕಿದು BA ಆಗೈತಿ.
ಹೌದಾ?
BA ಮಾಡೋಕ್ಕೆ ಸಂಗೀತ ಹಾಡುಗಾರಿಕೆಗಳು ಚೆನ್ನಾಗೈತಿ ಆಕಿದು. ರಾಜ್ಯ ಮಟ್ಟದ ತನಕನೂ ಹೋಗ್ಯಾಳ ಆಕಿ, ಸಂಗೀತ ಲೆವೆಲ್ ಸಂಗೀತನ ಕಲಿತಿದ್ದಾಳೆ. ಒಟ್ಟು ಎಲ್ಲದ ಮಕ್ಕಳ ಎಜುಕೇಷನ್ ಪ್ರತಿಯೊಂದು ಇದೇ ಒಂದು ದುಡಿಮೆ ಒಳಗೆ ಮಾಡ್ತೇನೆ. ಹ್ಞೂ.